ಒಂದು ಸಮಿತಿಯಿಂದ ಏರ್ಪಡಿಸಲ್ಪಟ್ಟಂತಹ ಸೌಹಾರ್ದತೆ ಇಫ್ತಾರ್ ಕೂಟದ ಈ ಒಂದು ಸಮಾಲೋಚನಾ ಸಭೆಯಲ್ಲಿ ಉಪಸ್ಥಿತರಿರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವಯುತ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರೇ, ನಮ್ಮೆಲ್ಲರ ಅತ್ಯಂತ ಗೌರವಯುತ ಹಂತ ಇಗರ್ಜಿ ನಮ್ಮ ಪನಿ ಚರ್ಚಿನ ಧರ್ಮಗುರುಗಳೇ, ನಮ್ಮ ಈಗಾಗಲೇ ಮಾತ್ರ ರವೀಂದ್ರ ಮಾಸ್ಟರ್ ಅವರೇ, ನಮ್ಮ ನಮ್ಮ ಬೆಲ್ಮ ತೋಟದ ಜುಮ್ಮಾ ಮಸೀದಿಯ ಖತೀಬರವರೇ, ನಮ್ಮ ವಿಧಾನ ಪರಿಷತ್ತಿನ ಹರೀಶ್ ಕುಮಾರ್ ಅವರು, ಇಂತೆಲ್ಲ ನಮ್ಮ ಮಮತಾ ಗಟ್ಟಿಯವರಿಗೆ ಕಿರಿಯರೇ, ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಒಂದು ಬಹುಶಃ ನಾನು ಬೆಲ್ಮದ ಎಲ್ಲ ಗ್ರಾಮಸ್ಥರನ್ನು ನಾನು ವಿಷಯ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಸೋದರತೆ, ಪ್ರೀತಿ, ವಿಶ್ವಾಸ ಮುಖಾಂತರ ಸಮಾಜ ಕಟ್ಟುವಂಥ ಕೆಲಸ ಇವತ್ತು ಆಗಬೇಕಾಗ್ತದೆ. ಇದಕ್ಕೆ ಬಹುಶಃ ಇವತ್ತು ನಾವು ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ನಿನ್ನೆ ಬಹುಶಃ ನಾವು ಮುಡಿಪು ವಲಯದಲ್ಲಿ ಅದ್ದೂರಿಯ ಬಹುಮಟ್ಟದ ಈ ಒಂದು ಕಾರ್ಯಕ್ರಮ ಮತ್ತು ನೀವು ಇವತ್ತು ತೀರ್ಮಾನ ಮಾಡಿದಾಗೆ ಎಲ್ಲ ಜಾತಿ ಎಲ್ಲ ಮತ್ತು ಎಲ್ಲ ವರ್ಗದ ಪ್ರತಿಯೊಂದು ಹಬ್ಬ ಕೂಡ ಆಚರಿಸಿ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಂಡು ಯುವ ಪೀಳಿಗೆಗೆ ವರ್ಗಾಯಿಸುವಂಥ ಒಂದು ಕಾರ್ಯಕ್ರಮ ಇವತ್ತು ಆಗಿದೆ. ಎಲ್ಲ ಕಾರ್ಯಕ್ರಮ ಯಾಕಂತ ಹೇಳಿದರೆ ಇದು ನಮಗೆ ಮಾತ್ರ ಅಲ್ಲ, ಇನ್ನು ಹುಟ್ಟಿ ಬರಲಿಕ್ಕೆ ಕೋಟ್ಯಾಂತರ ಮಕ್ಕಳಿದ್ದಾರೆ. ಅವರು ದೊಡ್ಡದಾಗಿ ಬರುವಾಗ ಪ್ರೀತಿಪೂರ್ವಕ ಸಮಾಜ ನಿರ್ಮಾಣ ಮಾಡೋ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಆ ಜವಾಬ್ದಾರಿ ಇವತ್ತು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗಾಗಲೇ ಬಹುಶಃ ನಮ್ಮ ಧಾರ್ಮಿಕ ಮುಖಂಡರುಗಳಿಗೆಲ್ಲ ಹೇಳಿದಾಗೆ ಎಲ್ಲ ಧರ್ಮದ ಸಂದೇಶವೂ ಕೂಡ ಪ್ರೀತಿ, ವಿಶ್ವಾಸ, ಸೋದರತೆ, ಸಮಾನತೆ ಮತ್ತು ಬಹುಶಃ ಒಬ್ಬರೊಬ್ಬರನ್ನು ಅರ್ಥ ಮಾಡಿಕೊಂಡು ಜೀವನ ಸಾಗಿಸುವಂಥ ಒಂದು ಸಂದೇಶ ಇವತ್ತು ಆಗಿದೆ. ಆ ಸಂದೇಶ ನಾವೆಲ್ಲ ಪರಸ್ಪರ ಹಂಚಿಕೊಂಡು ಅರ್ಥ ಮಾಡಿಕೊಳ್ಳುವಂಥ ಅವಕಾಶ ಇವತ್ತು ಆಗುವಂತ ನಾನು ಇವತ್ತು ಹೇಳಿಕೊಂಡು, ಬಹುಶಃ ತಾವೆಲ್ಲರೂ ಪ್ರೀತಿಪೂರ್ವಕ ಇಫ್ತಾರ್ ಕೂಟ ತಾವು ಇವತ್ತು ಆಚರಣೆ ಮಾಡಿದಿರಿ. ಮುಂದಿನ ದಿನದಲ್ಲಿ ಬಹುಶಃ ನಾವೆಲ್ಲರೂ ಕೂಡ ಅತ್ಯಂತ ನೆಮ್ಮದಿಯ ಒಂದು ಸಮಾಧಾನದ ರೀತಿಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮದೇ ಕೊಡುಗೆ ಕೊಡುವಂಥ ಅವಕಾಶ ಇವತ್ತು ಆಗ್ಬೇಕು ಹೇಳಿಕೊಳ್ತಾ, ನಿಮ್ಗೆಲ್ಲರಿಗೂ ಕೂಡ ನಾನು ಕೇಳೋದು ಇಷ್ಟೇ, ನೀವು ಬಹುಶಃ ಇಲ್ಲಿ ಬಹು ಒಂದು ನಾಗರಿಕ ಒಂದು ಸೌಹಾರ್ದತೆಯ ಒಂದು ಕಾರ್ಯಕ್ರಮ ಮಾತ್ರ ಅಲ್ಲ, ಬಹುಶಃ ಬಂಧುತ್ವದ ಒಂದು ಯೋಜನೆ ಭಾಗವಹಿಸೋದು ಮಾತ್ರ ಅಲ್ಲ, ನಿಮ್ಮ ನಿಮ್ಮ ಪ್ರದೇಶದಲ್ಲಿ, ನಿಮ್ಮ ನಿಮ್ಮ ಬೂತಿನಲ್ಲಿ, ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ನಿಮ್ಮ ಊರಿನಲ್ಲಿ ನೀವು ಎಲ್ಲೆಲ್ಲಿ ಕೆಲಸ ಮಾಡ್ತೀರಾ ಇದೇ ರೀತಿಯ ಬಂಧುತ್ವದ ಸಂದೇಶವನ್ನು ಸಾರಲಿಕ್ಕೆ ನೀವು ಮತ್ತು ದೊಡ್ಡ ಮಟ್ಟದ ಸೋದರತೆ, ಸೌಹಾರ್ದತೆಯ ತಾವು ಕೊಂಡಿಯಾಗಬೇಕು. ಅದರ ನೇತೃತ್ವವನ್ನು ಮತ್ತು ನಾಯಕತ್ವವನ್ನು ನೀವೆಲ್ಲರೂ ಕೂಡ ವಹಿಸ್ಕೊಳ್ಬೇಕಾದ್ರೆ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಆಗ ಮಾತ್ರ ಎಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಅವರಿಗೆ ದೊಡ್ಡ ಮಟ್ಟದ ಪ್ರಯೋಜನ ಆಗ್ತಂತ ಹೇಳಿಕೊಳ್ತಾ ಸಂಘಟಕರ ಎಲ್ಲರ ಪರವಾಗಿ ನಾನು ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ಜೈ ಹಿಂದ್, ನಮಸ್ಕಾರ.